Rohan, Rohan football, football ಆಡು ಮಾತ್ರ ತಗೊಳ್ತೀನಿ ನಾನು. ಆಡು, ಪ್ಲೇ, will, ತಾನೆ. ಓಕೆ, ತಾನೆ. ಸೊ will ತಾನೆಗೆ ಸಮನ. ರೋಹನ್ ಫುಟ್ಬಾಲ್ ಆಡು ತಾನೆ. ರೋಹನ್, ರೋಹನ್ ವಿಲ್ಲು ತಾನೆ. ಓಕೆ, ಆದರೆ ಇಲ್ಲಿ ಬಿ ಇದೆಯಲ್ವಾ, ಈ ಬಿ ಏನಿದೆ, ಆಮೇಲೆ ING ಏನು ಉಳಿದಿದೆ, ಈ ಬಿನೇ ಇರು, ING ತಾ. ಸೊ ಬಿ ಅಂದರೆ ಏನಿಲ್ಲ, ಇರು. ನೀವು ಯಾವುದೇ ಸೆಂಟೆನ್ಸಲ್ಲಿ ಇರು ಅಂತ ಬಂತು ಅಂದರೆ, ಇರು ಅಂತ ಹಾಕ್ಕೊಂಡ್ರೆ ಅದು ಬಿ ಅಂತಲೇ in most of the cases, not ಎಲ್ಲ ಸೆಂಟೆನ್ಸ್ ಅಲ್ಲ, but in most of the cases. ಉದಾಹರಣೆಗೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಬಿ ಕ್ವಯಟ್, ಸುಮ್ಮನೆ ಇರು. ಬಿ ಕೇರ್ಫುಲ್, ಹುಷಾರಾಗಿ ಇರು. ಆ ಇರು ಇದೆಯಲ್ವ, ಆ ಇರು ಇರೋದ್ರಿಂದನೇ ನಾವು ಬಿ ಅಂತ ಹಾಕೋದು. ಓಕೆ, ಹಾಗೆ ನೋಡಿ, ಶಿ ಅವಳು, TV TV, watch ಮಾತ್ರ ತಗೊಳ್ಳೋಣ, ನೋಡು. ಆಮೇಲೆ ತಾಳೆ, ನೇ ಇದೆಯಾ, ತಾಳೆ, ವಿಲ್ ನೋಡು, ವಾಚ್, ತಾಳೆ. ಈಗ ತಾ ಇದೆಯಲ್ವ, ತಾ ಏನು ING, ಇರು ಏನು be. Yes, you got it. So I will be travelling tomorrow by this time. ನಾನು ಇಷ್ಟೊತ್ತಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀನಿ. I will travel ಅಂದರೆ ನಾನು ಟ್ರಾವೆಲ್ ಮಾಡ್ತೀನಿ. I will be travelling ಅಂದರೆ ನಾನು ಟ್ರಾವೆಲ್ ಮಾಡ್ತಾ ಇರ್ತೀನಿ. ಈ ತಾ ಮತ್ತು ಇರು ಸೇರಿದೆಯಲ್ವ ಮಧ್ಯದಲ್ಲಿ, ಅದಕ್ಕೆ ನಾವು ING ಮತ್ತು ಬಿ ಹಾಕೋದು. ಅರ್ಥ ಆಯ್ತಲ್ವಾ? ಅಷ್ಟೇ. ING ಮತ್ತು ಬಿ, ING ಹಾಕಿದ್ರೆ ತಾ, ಬಿ ಹಾಕಿದ್ರೆ ಇರು. So will be travelling, travel ಮಾಡ್ತಾ ಇರ್ತೀನಿ ಅಂದರೆ ಪ್ರಯಾಣ ಮಾಡ್ತಾ ಇರ್ತೀನಿ ಅಥವಾ ಪ್ರಯಾಣಿಸ್ತಾ ಇರ್ತೀನಿ.
Okay, ಈಗ ಹಾಂ, ಸೊ ಇದರದ್ದು ನೆಗೆಟಿವ್ ನೋಡಿ. Rohan will not be playing football. ಅಂದರೆ ಟೈಮ್ ಹಾಕಿಲ್ಲ ನಾನು, time. Rohan will not be playing football tomorrow. Okay, so ಇದನ್ನು ಸಿಂಪಲ್ ಫ್ಯೂಚರ್ ಆಗು ಕೆಲವು ಸಲ ಆಗುತ್ತೆ, ಅದು ಈಗ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ನಾನು ಹೇಳ್ತೀನಿ ನಿಮಗೆ, ಸಿಂಪಲ್ ಫ್ಯೂಚರ್ ಥರನೇ ಇದನ್ನು ಬಳಸ್ತೀವಿ. I will be coming tomorrow, ಇದರ ಅರ್ಥ ನಾಳೆ ನಾನು ಬರ್ತೀನಿ ಅಂತಲೂ ಆಗುತ್ತೆ. They will be calling you later, ಅವರು ನಿಮಗೆ ಆಮೇಲೆ ಕಾಲ್ ಮಾಡ್ತಾರೆ ಅನ್ನೋದು ಆಗುತ್ತೆ. So future continuous can be used as simple future, but at present ನೀವು ಅದು ಸಿಂಪಲ್ ಫ್ಯೂಚರ್ನ ಮತ್ತು ಫ್ಯೂಚರ್ ಕಂಟಿನ್ಯೂಸ್ ಎರಡು ಒಂದೇ ಅಂತ ತೊಗೋಬೇಡಿ, ಕನ್ಫ್ಯೂಸ್ ಆಗುತ್ತೆ ಮತ್ತೆ. ಎರಡು ಬೇರೆ ಬೇರೆ ಅಂತಲೇ ತೊಗೊಳ್ಳಿ. ತಾ ಇರು, ಅದೇ ಮೀನಿಂಗ್. ಓಕೆ, ಸೊ ಇಲ್ಲಿ ನೀವು ನೆಗೆಟಿವಲ್ಲಿ ವೋಂಟ್ ಅಂತಲೂ ಬಳಸ್ಬೋದು. Rohan will not be playing football. So Rohan won't be playing football. Rohan football ಆಡುತ್ತಾ ಇರಲ್ಲ ಅಥವಾ ಆಡುತ್ತಾ ಇರುವುದಿಲ್ಲ. He will not be reading books. ಅವನು ಪುಸ್ತಕಗಳನ್ನು ಓದುತ್ತಾ ಇರಲ್ಲ. She will not be watching TV. ಅವಳು ಟಿವಿಯನ್ನು ನೋಡುತ್ತಾ ಇರಲ್ಲ. I will not be listening to music. ನಾನು ಸಂಗೀತ ಕೇಳುತ್ತಾ ಇರಲ್ಲ. They will not be eating breakfast. ಅವರು ತಿಂಡಿ ತಿಂತಾ ಇರಲ್ಲ. ಉದಾಹರಣೆಗೆ ಸಿಂಪಲ್ ಆಗಿ ಪ್ರಶ್ನೆನ ಮಾಡ್ಕೊಳ್ಳೋಣ ಇದರಲ್ಲಿ. ಅವರು ಇಷ್ಟೊತ್ತಿಗೆ ತಿಂಡಿ ತಿಂತಾ ಇರ್ತಾರಾ? ನಾಳೆ ಒಂದು 10 ಗಂಟೆಗೆ ಕಾಲ್ ಮಾಡಬೇಕು ಅಂತಿದ್ದೀನಿ, 10 ಗಂಟೆಗೆ ಅವರು ತಿಂಡಿ ತಿಂತಾ ಇರ್ತಾರಾ? So will they be eating breakfast if I call them at 10 o'clock? ಇಲ್ಲ, ಅವರು 10 ಗಂಟೆಗೆ ತಿಂಡಿ ತಿಂತಾ ಇರಲ್ಲ. So they won't be eating breakfast. They will not be eating breakfast. Okay, they will not be eating breakfast at 10 o'clock tomorrow. You can call them. ಕನ್ನಡದಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಕನ್ನಡದಲ್ಲಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಏನಿದೆ ಅಂತ. ಕನ್ನಡದಲ್ಲಿ ನಾನು ಸಂಗೀತ ಕೇಳ್ತಾ ಇರಲ್ಲ, ನಾನು ಪಾಠ ಓದ್ತಾ ಇರ್ತೀನಿ, ನಾನು ಪುಸ್ತಕ ಓದ್ತಾ ಇರ್ತೀನಿ. ಓಕೆ, ಸೊ ಇದು ಏನಿಲ್ಲ, ನೀವು ಪ್ರೆಸೆಂಟು, ಪಾಸ್ಟು ಮತ್ತು ಫ್ಯೂಚರ್ ಅಷ್ಟೇ. ಎಲ್ಲ ಟೆನ್ಸಲ್ಲೂ ನಮಗೆ ಟೈಮ್ ಆಯಿತಾ? ಎಲ್ಲ ಟೆನ್ಸಲ್ಲೂ ನಮಗೆ ಎಲ್ಲ ಟೈಮು ಇದೆ. ಸಿಂಪಲ್ ಪ್ರೆಸೆಂಟ್ ಕಂಟಿನ್ಯೂಯಸ್ ಏನು? I am teaching lesson, I am teaching English, I am teaching tenses, I am teaching tenses ನಾವು. ಈಗ ಲಾಸ್ಟ್ ಕ್ಲಾಸಲ್ಲಿ ಏನು ಮಾಡ್ತಿದ್ದೆ ನಾನು? I was teaching tenses, I was teaching past continuous and present continuous in the last class.
Okay, ಈಗ ನಾನು ಹೇಳ್ತಾ ಇರೋದು ಲಾಸ್ಟ್ ಕ್ಲಾಸಲ್ಲಿ ಮಾಡ್ತಾ ಇದ್ದೆ, ಪಾಠ ಮಾಡ್ತಾ ಇದ್ದೆ. ನಾವು I am teaching simple future and future continuous. Tomorrow I will be teaching something else. ನಾನು ಬೇರೆ ಇನ್ನೇನೋ ಕಲಿಸ್ತಾ ಇರ್ತೀನಿ. I will be teaching something else tomorrow. So ತಾ ಇರುವುದು, see, I will teach you reported speech tomorrow ಅಥವಾ I will teach you conjunctions tomorrow. ನಾಳೆ ನಾನು ನಿಮಗೆ ಕಂಜಂಕ್ಷನ್ಸ್ ಹೇಳ್ಕೊಡ್ತೀನಿ ಅನ್ನೋದಾದರೆ ತೀನಿ ಯೂಸ್ ಮಾಡ್ತಾ ಇದ್ದೀನಿ. ನಾಳೆ ನಿಮಗೆ ಈ ಟೈಮಲ್ಲಿ ನಾನು ಇಷ್ಟೊತ್ತಿಂದ ಇಷ್ಟೊತ್ತು ಏನೋ ಹೇಳ್ಕೊಡ್ತಾ ಏನೋ ಮಾಡ್ತಾ ಇರ್ತೀನಿ ಅನ್ನೋದು ಬಂದಾಗ, ಸೊ ಟೈಮ್ ಫ್ರೇಮ್ ನಾಳೆ ಪ್ರೆಸೆಂಟ್ ಕಂಟಿನ್ಯೂಯಸ್ ಏನು, ಪಾಸ್ಟ್ ಕಂಟಿನ್ಯೂಯಸ್ ಏನು, ಅದೇ ಥರ ನಾವು ಫ್ಯೂಚರಲ್ಲಿ ಹೇಳೋದಷ್ಟೆ. ಓಕೆ, ಸೊ ಇನ್ನೂ ನಿಮಗೆ ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂದರೆ ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲಿ ಪ್ರೆಸೆಂಟ್ ಕಂಟಿನ್ಯೂಯಸ್ ಏನು, ಈಗ ನಡೀತಾ ಇರುವಂಥದ್ದು. ಈಗ ಅನ್ನೋದನ್ನು ನಾವು ಯಾವಾಗಿಂದ ತೊಗೊಂಡ್ವಿ? ಏಳುವರೆಯಿಂದ. ಏಳುವರೆಯಿಂದನೂ ಈಗ ಅಂತಲೇ ತಗೊಳ್ತಾ ಇದ್ದೀವಿ ಅಲ್ವಾ? ಈಗ ಅಂದರೆ ಕಂಟಿನ್ಯೂಸ್ ಆಗಿ ಈಗ ನಡೀತಾ ಇರುವಂಥದ್ದು. ಬಟ್ ಪಾಸ್ಟಲ್ಲೇ ಇದನ್ನೇ ನೀವು ನಾಳೆ ಹೇಳೋದಾದರೆ, ಅಥವಾ ಲಾಸ್ಟ್ ಕ್ಲಾಸ್ ನಾನು ಏಳುವರೆಯಿಂದ ಎಂಟೂವರೆ ತನಕ ನಾನೇನು ಮಾಡಿದೆ, I was ಅಂದರೆ ಏಳುವರೆಯಿಂದ ಎಂಟೂವರೆ ತನಕ ನಾನೇನು ಮಾಡಿದೆ, ಆ್ಯಕ್ಷನ್ ಟೀಚ್ ಮಾಡ್ತಾ ಇದ್ನಾ? ಕಂಟಿನ್ಯೂಸ್ ಆಗಿ ಏಳುವರೆಯಿಂದ ಎಂಟೂವರೆ ತನಕ ನಾನು ಟೀಚ್ ಮಾಡ್ತಾ ಇದ್ದೆ. ಅದೇ ಥರ ಮುಂದಿನ ಕ್ಲಾಸಲ್ಲಿ ನಿಮಗೆ ಏಳುವರೆಯಿಂದ ಎಂಟೂವರೆ ತನಕ ಟೀಚ್ ಮಾಡ್ತಾ ಇರ್ತೀನಿ, ತಾ ಇರ್ತೀನಿ, ತೀನಿ ಅಲ್ಲ, ತಾ ಇರುತ್ತೀನಿ. ತಾ ಇರುತ್ತೀನಿ ಬಂದಾಗ will be verb one, will be V1, sorry V5, will be ING form, V1 plus ING form. Okay,
Sir, will be ಬಂದ್ರೆ ಯಾವಾಗೂ ING ಫಾರ್ಮಲ್ಲಿ ಅಲ್ವಾ ಸರ್?
ಅಲ್ಲ, ING form ಬೇಕಾದಾಗ ಬಿ ಹಾಕಲೇಬೇಕು. Will be ಬಂದಾಗ ING form ಬರಬೇಕಂತಾನೆ ಇಲ್ಲ. It depends upon the next word you use. ಉದಾಹರಣೆಗೆ it will be gone, ಅದು ಹೋಗಿರುತ್ತೆ. It will be considered, ಅದನ್ನು ಪರಿಗಣಿಸಲಾಗಿರುತ್ತದೆ. Okay, you will be called, ನೀನು ಕರೆಯಲ್ಪಟ್ಟಿರುತ್ತೀಯ. You will be informed, ನಿನಗೆ ಮಾಹಿತಿ ಕೊಡಲಾಗಿರುತ್ತದೆ ಅಥವಾ ಕೊಡಲಾಗುತ್ತೆ. ಸೊ ಬಿ ಆದಮೇಲೆ ING ಫಾರ್ಮಲ್ಲಿರಬೇಕು. ಬಿ ಆದಮೇಲೆ ನಿಮಗೆ V3 ಫಾರ್ಮಲ್ಲೂ ಬರುತ್ತೆ, ಅಂದರೆ ಪಾಸ್ಟ್ ಪಾರ್ಟಿಸಿಪಲ್, ಅದು ಇದರಲ್ಲಿ ಪ್ಯಾಸಿವ್ ವಾಯ್ಸಲ್ಲಿ ಬರುತ್ತೆ. ಬಿ ಆದಮೇಲೆ ING ಫಾರ್ಮಲ್ಲೇ ಬರಬೇಕು ಅಂತ ಇಲ್ಲ, but be ING form ನೀವು ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ಬಿ ಹಾಕಲೇಬೇಕು. ಅಂದರೆ ವಿಲ್ ಆದಮೇಲೆ ING ಹಾಕಬೇಕಾದ್ರೆ will be plus ING ಹಾಕಲೇಬೇಕು. I mean V1 plus ING. Will be going, will be talking, will be telling, will be asking, will be falling, will be sleeping.
ಓಕೆ.
ಓಕೆ.
ಸರ್, ಇನ್ನೊಂದು.
ಹಾಂ.
ಸರ್, ನಾಳೆ ಈ ಟೈಮ್ಗೆ ನಂದು ಎಕ್ಸಾಮ್ ಮುಗ್ದಿರುತ್ತೆ ಅಂತಂದ್ರೆ, ವರ್ಕ್ ಆಗಿದ್ರೆ?
ಯಾವುದು? I C, ನಾಳೆ ಇಷ್ಟೊತ್ತಿಗೆ, ಹಾಂ.
ಹಾ, ನಾಳೆ ಇಷ್ಟೊತ್ತಿಗೆ ಎಕ್ಸಾಮ್ ಮುಗ್ದಿರುತ್ತೆ.
ನಾಳೆ ಇಷ್ಟೊತ್ತಿಗೆ the exam will be over.
Exam complete ಆಗಿರುತ್ತೆ ಅಂತ.
See, the exam will be over by this time tomorrow. The exam, ಅಲ್ಲೇ ನಾನು ಅದೇ ನಾನು ಹೇಳಿದೆ, will be over.
okay.
The exam will be over by this time tomorrow. It
Sir, completed ಅಂತ ಹೇಳಕ್ ಆಗಲ್ಲ ಸರ್ ಅದು?
ಈ ಕಂಪ್ಲೀಟೆಡ್ ಅಂದರೆ ನೀವು ಮಾಡೋದಲ್ವಾ? ಕಂಪ್ಲೀಟೆಡ್ ಮುಗ್ದಿರುತ್ತೆ. ಕಂಪ್ಲೀಟೆಡ್ ಅಂದರೆ ನೀವು ಮಾಡೋದು, ಅದನ್ನು ಪೂರ್ಣಗೊಳಿಸೋದು. Complete, finished, finished, completed, completed, finished. See, the exam will be completed ಹೆಂಗಾಗುತ್ತೆ? The exam will be over, exam ಮುಗ್ದೋಗಿರುತ್ತೆ. Completed ನಾವು ಮುಗಿಸೋದು. ಓಕೆ, ನಾವು ಏನಾದರೂ ಮುಗಿಸೋದನ್ನು ಕಂಪ್ಲೀಟ್ ಮಾಡೋದು. ಎಕ್ಸಾಮ್ ನಾವು ಮುಗಿಸೋದಲ್ವಲ್ಲ, ಎಕ್ಸಾಮ್ ಆದಾಗೆ ಮುಗಿಯೋದು, ರೈಟ್? ನೀವು ಎಕ್ಸಾಮ್ ಮುಗಿಸಲ್ಲ. See, you are suppose to ಅಲ್ಲಿ ಕೂತ್ಕೊಂಡು ಬರಿಬೇಕಷ್ಟೇ ನೀವು. ನೀವು ಮುಗಿಸಲ್ಲ ಯಾವುದನ್ನು. But see, when you take a degree, I completed my ಅಂತ ಹೇಳ್ಬೋದು. I completed my graduation. ನಾನು ನನ್ನ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದೆ ಅಂದರೆ ಅದು ನೀವು ಕಂಪ್ಲೀಟ್ ಮಾಡೋದು. ನನ್ನ ಗ್ರ್ಯಾಜುಯೇಷನ್ ನಾನು ಕಂಪ್ಲೀಟ್ ಮಾಡಿದೆ, I completed my degree, I completed my ಅಂತ ಹೇಳ್ಬೋದು. ಎಕ್ಸಾಮನ್ನು ಕಂಪ್ಲೀಟ್ ಅಂತ ಯೂಸ್ ಮಾಡೋಕ್ಕಾಗಲ್ಲ. ಓಕೆ, ಅದು ಕೆಲವುದು ಇದಾವೆ ಇಂಗ್ಲೀಷಲ್ಲಿ, ಅದು ಹಾಗೆ ಯೂಸ್ ಮಾಡಬೇಕು. ಓಕೆ, ಸೊ ಗೊತ್ತಾಯ್ತಲ್ಲ? ಈಗ ಹಂಗೆ ನಾನು ಇದು ಕೊಟ್ಟಿದ್ದೀನಿ. ಸೊ ನೋಡಿ, Rohan will be playing, he will be reading, she will be. So ಇದನ್ನು ನೋಡ್ಕೊಳ್ಳಿ, ಕನ್ನಡದಲ್ಲೂ ಇಲ್ಲಿರುತ್ತೆ, ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇದರದ್ದು ನೆಗೆಟಿವ್ ಇದೆ. ನೆಗೆಟಿವಲ್ಲಿ ನೋಡಿ, will not ಅನ್ನೋದನ್ನು ವೋಂಟ್ ಬಿ ಅಂತ ಯೂಸ್ ಮಾಡ್ಬೋದು. You won't be painting pictures, we won't be singing songs. But ಇಲ್ಲಿ ಏನಿದೆ? Again you have okay, last ಒಂದು ಕಂಪ್ಯಾರಿಸನ್ ತೋರಿಸ್ಬಿಡ್ತೀನಿ. ಸ್ಟ್ರಕ್ಚರ್ ನೋಡ್ಕೊಳ್ಳಿ. ಹಾಂ, have you got time? ಒಂದು ನಿಮಿಷ ಇದೆ, ನೋಡೋಣ. ಈಗ ನೋಡಿ, difference between tenses, positive sentences, ಇಲ್ಲಿ ನೆಗೆಟಿವ್ ಸೆಂಟೆನ್ಸಸ್ಸು. ನಾವು ಫಸ್ಟಿಂದ ಏನು ಕಲ್ತ್ವಿ? ಒಂದು ರಿವಿಷನ್ ಥರ. Rohan plays football. Rohan football ಆಡ್ತಾನೆ. Got it? Rohan played football. Rohan football ಆಡಿದ. Rohan is playing football. Rohan football ಆಡ್ತಾ ಇದ್ದಾನೆ. Rohan was playing football. Rohan football ಆಡ್ತಾ ಇದ್ದ. Rohan will play football. Rohan football ಆಡ್ತಾನೆ. ಈ ಆಡುತ್ತಾನೆ, ಈ ಆಡ್ತಾನೆ ಎರಡು ಒಂದೇ ಇದೆ. ಅಂದರೆ ಇಲ್ಲಿ ಟುಮಾರೋ ಅಂತ ತಗೊಳ್ಳೋಣ. Rohan will play football tomorrow. Rohan will be playing football tomorrow. So Rohan football ಆಡುತ್ತಾ ಇರುತ್ತಾನೆ. ಓಕೆ, ಸೊ ಇವೆಲ್ಲದ್ರದ್ದು ನೆಗೆಟಿವ್ ನೋಡಿ, ಇಲ್ಲೇ ನೀವು ಆಡ್ಬೋದು. Okay, so Rohan doesn't play football. Rohan football ಆಡಲ್ಲ.
Okay, Rohan didn't play football. ಇಲ್ಲಿ ಇಡಿ ಬಂದಿದೆ, ಪ್ಲೇ ಬರಬೇಕಲ್ಲಿ. Rohan didn't play football. Rohan football ಆಡಲಿಲ್ಲ. Rohan is not playing football. Rohan football ಆಡ್ತಾ ಇಲ್ಲ. Rohan was not playing football. Rohan football ಆಡ್ತಾ ಇರಲಿಲ್ಲ. Rohan will not play football. Rohan football ಮುಂದೆ ಆಡಲ್ಲ, ಅಂದರೆ ಮುಂದೆ ಯಾವತ್ತೂ ಅಂತಲ್ಲ, ಫ್ಯೂಚರಲ್ಲಿ ಆಡಲ್ಲ ಈಗ. Rohan will not be playing football. Rohan football ಆಡ್ತಾ ಇರಲ್ಲ. ಸೊ ಇದು ಡಿಡೆಂಟ್ ಪ್ಲೇಡ್ ಅಲ್ಲ, ಡಿಡೆಂಟ್ ಪ್ಲೇ ಅಂದರೆ ಇಲ್ಲಿ ಮಿಸ್ ಆಗಿ ಬಂದಿದೆ ಅದು. Okay, any questions?
Sir,
ಹ್ಞೂ.
Rohan plays football ಮತ್ತೆ Rohan will play football ಇದೆಯಲ್ಲ, ಎರಡು ಸೇಮ್ ಇದೆಯಲ್ಲ ಸರ್?
ಎರಡು ಸೇಮ್, ಅದನ್ನೇ ನಾನು ಹೇಳ್ತಾ ಇರೋದು, ಎರಡು ಸೇಮ್ ಇದೆ. ಬಟ್ ಇಲ್ಲಿ ನಾವು ಟೈಮ್ ಹಾಕಬೇಕು. Rohan will play football tomorrow. So ಇಲ್ಲಿ ಟೈಮ್ ಹಾಕಬೇಕು, ಬಟ್ ಎರಡು ಒಂದೇ, ಅದನ್ನೇ ನಾನು ಹೇಳ್ತಾ ಇರೋದು. ಎರಡು ಒಂದೇ ಯಾಕಿದೆ? ಕನ್ನಡದಲ್ಲಿ ಎರಡು ಒಂದೇ ಇದೆ, ಇಂಗ್ಲೀಷಲ್ಲಿ ನಾವು ವಿಲ್ ಹಾಕಿದ್ದೀವಲ್ವ. ಕನ್ನಡದಲ್ಲಿ ಈಗ ರೋಹನ್ ಫುಟ್ಬಾಲ್ ಆಡ್ತಾನೆ, ರೋಹನ್ ನಾಳೆ ಫುಟ್ಬಾಲ್ ಆಡ್ತಾನೆ ಅನ್ನೋಕ್ಕೆ ನಾವು ಬೇರೆ ಏನಾದರೂ ಹೇಳ್ತೀವಾ? ಇಲ್ಲ, ನಾವಿಲ್ಲಿ ಟುಮಾರೋನ ಸೇರಿಸ್ತೀವಿ ಅಷ್ಟೇ ಇಂಗ್ಲೀಷಲ್ಲಿ. Rohan will play football tomorrow. Rohan football ನಾಳೆ ಫುಟ್ಬಾಲ್ ಆಡ್ತಾನೆ, ಆಡುವನು ಅಂತ ಯೂಸ್ ಮಾಡ್ಬೋದಾ? ಓಕೆ, ಸೊ ಇದು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಇದು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. Will see in the next class. Good night everyone.